ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟಕ್ಕೆ, ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟಕ್ಕೆ, ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟಕ್ಕೆ, ಸ್ವಾಭಿಮಾನಿ ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟಕ್ಕೆ, ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟಕ್ಕೆ. ಸಾಕಷ್ಟು ಗೊಂದಲಗಳಿದೆ ಸರ್ ಇಲ್ಲಿ. ಸದಸ್ಯರ ಒಂದು ಅಸ್ತಿತ್ವವನ್ನ ತುಳಿಯುವಂತ ಕೆಲಸ ಆಗ್ತಾ ಇದೆ. ಒಂದು ಸ್ವಾಭಿಮಾನಿ ಸದಸ್ಯರ ನಾವೆಲ್ಲರೂ ಕೂಡ ಈ ಒಂದು ಬೆಂಗಳೂರು ಚಲೋ ಹೋರಾಟವನ್ನ ಮಾಡಿ ನಮ್ಮ ಸದಸ್ಯರ ಅಸ್ತಿತ್ವವನ್ನ ಉಳಿಸ್ಕೊಳ್ಬೇಕು. ಹಾಗೆ ನಮ್ಮ ಸದಸ್ಯರ ಗೌರವಧನವನ್ನ ಹೆಚ್ಚಳ ಮಾಡಬೇಕು. ಮತ್ತೆ ಏನು ಒಂದು ಸಿಟ್ಟಿಂಗ್ ಚಾರ್ಜ್ ಅಂತ ಇದೆ, ಅದು ಕೂಡ ಹೆಚ್ಚಳ ಆಗ್ಬೇಕು. ಆಮೇಲೆ ಈ ಅಧ್ಯಕ್ಷರ ಒಂದು ಚೆಕ್ ಪವರ್ ಅನ್ನ ತಗೊಳ್ತಾ ಇದ್ದಾರೆ, ಅದನ್ನು ಕೂಡ ನಾವು ಚೆಕ್ ಪವರ್ ಅನ್ನ ವಾಪಸ್ ಕೊಡ್ಬೇಕು ಅಂತ ಹೇಳಿ ನಾವೆಲ್ಲರೂ ಹೋರಾಟ ಮಾಡ್ತಾ ಇದೀವಿ ಸರ್. ನಮ್ಮ 28 ಬೇಡಿಕೆಗಳಿದಾವೆ. ಆ 28 ಬೇಡಿಕೆಗಳ ಒಂದು ಪರವಾಗಿ ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಎಲ್ಲ ಪ್ರತಿ ಪಂಚಾಯತಿ ಮತ್ತೆ ಪ್ರತಿ ತಾಲೂಕಲ್ಲೂ ಕೂಡ ನಮ್ಗೆ ಬಂದು ನಮ್ಗೆಲ್ರಿಗೂ ಎಲ್ಲಾ ರೀತಿನಲ್ಲೂ ನಮ್ಮ ರಾಜ್ಯಾಧ್ಯಕ್ಷರು ಸಹಕಾರ ಕೊಡ್ತಿದ್ದಾರೆ. ಅವರ ನಮ್ಮ ರಾಜ್ಯಾಧ್ಯಕ್ಷರು ಏನು ಒಂದು ನಿರ್ಣಯ, ನಾವೆಲ್ಲ ಕೂತು ಏನು ನಿರ್ಣಯ ತಗೊಳ್ತೀವಿ, ಅದಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿದ್ದೀವಿ. ಅದಕ್ಕೆ ನಾವು ಸಹಮತ ಇದೆ ಸರ್ ನಮ್ಗೆ.
ಓಕೆ ಮೇಡಮ್.
ನಮ್ಮ ಈ ಹೋರಾಟದ ಬೇಡಿಕೆಗಳನ್ನ ಇಟ್ಟು ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಮುಖ್ಯಮಂತ್ರಿಗಳು ಈ ನಮ್ಮ ಬೇಡಿಕೆಗಳನ್ನ ಈಡೇರಿಸಿ, ನಮ್ಮ ರಾಜ್ಯಾಧ್ಯಕ್ಷರು ಏನ ಒಂದು ಹೇಳ್ತಾರೆ, ಆ ಒಂದು ಬೇಡಿಕೆಗಳನ್ನ ಇಟ್ಟಿದೀವಿ ನಾವೆಲ್ಲರೂ ಸೇರಿ. ಆ ಬೇಡಿಕೆಗೆ ಸ್ಪಂದನೆ ನೀಡಿ ನಮ್ಗೆ ಒಂದು ಬೆಂಬಲವನ್ನ ಕೊಡಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳಲ್ಲಿ ನಾವು ಕೇಳ್ಕೊಳ್ತಾ ಇದ್ದೀವಿ ಸರ್.
ತಮ್ಮ ಹೆಸರು?
ನನ್ನ ಹೆಸರು ರೇಖಾ ಲೋಕೇಶ್, ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕು ಲಿಂಗಾಪುರ ಗ್ರಾಮ ಪಂಚಾಯತಿ ಸದಸ್ಯರು, ಹಾಗೆ ಒಂದು ನಮ್ಮ ಒಕ್ಕೂಟದ ರಾಜ್ಯ ಸಹಕಾರಿ.